ಎಲ್ರಿಗೂ ನಮಸ್ಕಾರ. ಮೊದಲೇ ಒಂದು ಹೆಚ್ಚು ಕಮ್ಮಿ ಒಂದು ಮೂರ್ನಾಲ್ಕು ತಿಂಗಳಾಗಿರ್ಬೋದು ಒಂದು ಪ್ರೆಸ್ ಮೀಟ್ ಮಾಡಿದ್ವಿ. ಸೊ ಈಗ ಎರಡನೇ ಪ್ರೆಸ್ ಮೀಟ್ ಒಂದು ಶುಭವಾದ ಸಂತೋಷವಾದಂಥ ಒಂದು ಸುದ್ದಿನ ನಿಮ್ಮಲ್ಲಿ ಹಂಚ್ಕೋಬೇಕು. ಚಿತ್ರ ಮುಗಿದಿದೆ, ಬಿಡುಗಡೆಗೆ ಸಿದ್ಧವಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ಇದೇ ತಿಂಗಳು ಬಿಡುಗಡೆ ಮಾಡುವಂಥ ಸಂದರ್ಭ ಬಂದಿದೆ. ಸೊ ಆ ಒಂದು ಖುಷಿನ ನಿಮ್ಮೆಲ್ಲರ ಹತ್ರ ಹಂಚಿಕೊಂಡು ನೀವು ಅದೇ ಥರ ಇಡೀ ರಾಜ್ಯದ ಜನತೆಗೆ ನೀವು ಆ ಒಳ್ಳೆ ಸಂತೋಷ ಸುದ್ದಿನ ಹಂಚಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ. ಒಬ್ಬ ನಿರ್ಮಾಪಕನಾಗಿ ಒಂದು ಚಿತ್ರ ಮಾಡುವಾಗ ನಾನೇ ಅಲ್ಲ, ಎಲ್ಲ ನಿರ್ಮಾಪಕರು ಅಷ್ಟೇ, ಒಂದು ಒಳ್ಳೆ ಕತೆ ಆರಿಸ್ಕೋಬೇಕು, ಒಂದು ಒಳ್ಳೆ ಚಿತ್ರ ಮಾಡಬೇಕು, ನನ್ನ ಚಿತ್ರ ಚೆನ್ನಾಗಾಗಬೇಕು, ನನ್ನ ಚಿತ್ರ ಹಂಡ್ರೆಡ್ ಡೇಸ್ ಹೋಗಬೇಕು, ಒಳ್ಳೆ ಕಲೆಕ್ಷನ್ ಆಗಬೇಕು, ಎಲ್ಲರೂ ಲಾಭ ಮಾಡಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು ಎಲ್ಲ ನಿರ್ಮಾಪಕರು ಚಿತ್ರ ಮಾಡ್ತಾರೆ. ಅದೇ ಆಸೆಯಲ್ಲಿ ನಾನು ಮಾಡಿದ್ದೀನಿ. ಸೊ ಎಷ್ಟೋ ಚಿತ್ರಗಳು ಒಳ್ಳೆಯದು ಕೆಟ್ಟದು ಎರಡೂ ಆಗಿದೆ. ಸೊ ನಾವು ಎರಡನ್ನೂ ಆ ಎರಡನ್ನೂ ನಾವು ಸ್ವೀಕರಿಸ್ತಾ ಚಿತ್ರರಂಗದಲ್ಲಿ ಚಿಕ್ಕ ಚಿಕ್ಕ ಹೆಜ್ಜೆ ಇಟ್ಕೊಂಡು ಬೆಳ್ಕೊಂಬಂದಿದ್ದೀವಿ. ಅದಕ್ಕೆ ನಿಮ್ಮೆಲ್ಲರ ಸಹಕಾರನೂ ಇದೆ. ಮಾಧ್ಯಮದ ಸಹಕಾರ ಇಲ್ಲದೆ ಏನೂ ಆಗಿಲ್ಲ. ಖಂಡಿತವಾಗ್ಲೂ ಮಾಧ್ಯಮ ಒಂಥರ ಚಿತ್ರರಂಗಕ್ಕೂ ಪ್ರೇಕ್ಷಕರಿಗೂ ಒಂಥರ ಬ್ರಿಡ್ಜ್ ಇದ್ದಂಗೆ, ಸೇತುವೆ. ಸೊ ನಿಮ್ಮೆಲ್ರಿಗೂ ತುಂಬ ಹೃದಯದ ಅಭಿನಂದನೆಗಳು ಸಲ್ಲಿಸ್ತೀನಿ. ಈ ಚಿತ್ರದ ನಿರ್ದೇಶಕರ ಬಗ್ಗೆ, ನಾಯಕ ನಟರ ಬಗ್ಗೆ ಆಗ್ಬೋದು, ನಾಯಕಿ ಬಗ್ಗೆ ಆಗ್ಬೋದು, ಶ್ರುತಿಯವರಾಗ್ಬೋದು, ಹಿರಿಯ ನಟರು ಸುಮಾರು ಜನ ಇದ್ದಾರೆ ಈ ಚಿತ್ರದಲ್ಲಿ. ಅವಿನಾಶ್ ಅವರು, ಕುಮಾರ್ ಗೋವಿಂದ್ ಅವರು, ಪದ್ಮಾವಸಂತಿ ಅವರು, ಬಿರಾದರ್ ಅವರು, ಚೇತನ್, ಮತ್ತು ಒಳ್ಳೆ ಹುಡುಗ ರೋಹಿತ್. ಸೊ ಈ ಥರ ಸುಮಾರು ತುಂಬ ಜನ, ನಮ್ಮ ಜಗಪತಿ ಬಾಬು ಇದ್ದಾರೆ. ಸೊ ಸುಮಾರು ಜನ, ದೊಡ್ಡಣ್ಣ, ಈ ಥರ ಸುಮಾರು ಶ್ರೀನಿವಾಸ ಮೂರ್ತಿ ಅವರು, ಹಲವಾರು ಕಲಾವಿದರು ಈ ಚಿತ್ರದಲ್ಲಿ ನಟಿಸಿದ್ದಾರೆ. ಸೊ ಈ ಚಿತ್ರದ ಬಗ್ಗೆ ಒಂದು ಕ್ಯೂರಿಯಾಸಿಟಿ ಅನ್ನೋದು ಎಲ್ರಿಗೂ ಇದ್ದೇ ಇರುತ್ತೆ. ದರ್ಶನ್ ಅವರು ಯಾವ ರೀತಿ ಕಥೆನ ಆರಿಸ್ಕೊಂಡಿದ್ದಾರೆ ಈ ಚಿತ್ರದಲ್ಲಿ, ಒಂಥರ ಎಲ್ಲೋ ಒಂದು ಏನೋ ಒಂದು ಡಿಫ್ರೆಂಟಾಗಿ ಕಾಣ್ತಾ ಇದ್ದಾರೆ ಅನ್ನೋ ಒಂದು ಸುಮಾರು ಜನ, ಅಂದರೆ ಮಾಧ್ಯಮದಿಂದ ಆಗ್ಬೋದು ಅಥವಾ ಪ್ರೇಕ್ಷಕರಿಂದ ಆಗ್ಬೋದು, ಮುಖ್ಯವಾಗಿ ಅಫ್ಕೋರ್ಸ್ ಅದು ಒಂಥರ ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟಲ್ಲಿ ದರ್ಶನ್ ಅವರು ಇರೋ ಅಂಥ ಒಂದು ದೊಡ್ಡ ಸೆಲೆಬ್ರಿಟಿ ಫಂಡ್ ಅಂತ ಹೇಳ್ತೀವೋ ಡೆಪಾಸಿಟ್ ಅಂತೀವೋ ಅವರಾಗ್ಬೋದು. ಎಲ್ಲರೂ ಖುಷಿಯಾಗಿ ದರ್ಶನ ಯಾವಾಗ ರಿಲೀಸ್ ಯಾವಾಗ ರಿಲೀಸು ಅಂತ ಪಾಪ ಅವರು ಅವರು ಒಂಥರ ಅಪ್ಪ ಅದು. ಸೊ ಆ ಖುಷಿಯಲ್ಲಿ ಎಲ್ಲರೂ ತುಂಬಿ ತುಳುಕ್ತಾ ಇದ್ದಾರೆ. ಅದೇ ಒಂದು ಸಂತೋಷ ನನಗೂ. ಸೊ ಈ ಒಂದು ಸಂದರ್ಭದಲ್ಲಿ ಅದೇ ಥರ ಈಗ ನೀವು ಹಾಡುಗಳನ್ನ ನೋಡಿದ್ದೀರಾ. ಹರಿಕೃಷ್ಣ ತುಂಬ ಒಳ್ಳೊಳ್ಳೆ ಹಾಡುಗಳನ್ನ ಈ ಚಿತ್ರಕ್ಕೆ ಮಾಡಿಕೊಟ್ಟಿದ್ದಾರೆ. ಅಫ್ಕೋರ್ಸ್ ದರ್ಶನ್ ಚಿತ್ರಕ್ಕೆ ಆಗಲಿ ಅಥವಾ ಬೇರೆ ಎಲ್ಲ ಚಿತ್ರಗಳಲ್ಲೂ ಹರಿಕೃಷ್ಣ the best ಸಾಂಗ್ಸ್ಗಳನ್ನ ಕೊಟ್ಟಿದ್ದಾರೆ. ಅದೇ ಥರ ಈ ಚಿತ್ರಕ್ಕೂ ಬೇಕಾದಂಥ ಒಳ್ಳೆ ಹಾಡುಗಳನ್ನ ಕೊಟ್ಟಿದ್ದಾರೆ. ನೀವು ನೋಡಿದ್ದೀರಾ, ನಿಮಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತೀನಿ. ಸೊ ಈ ರೀತಿ ಪ್ರಕಾಶ್ ಎಡಿಟರ್ ಆಗ್ಬೋದು, ಆಮೇಲೆ ಸುಧಾಕರ್ ಸುಧಾಕರ್ ಆಗ್ಬೋದು, ಎಲ್ಲರೂ ಬ್ಯುಸಿ ಇದ್ದಾರೆ. ಅವ್ರು ಇವತ್ತು ಬರೋಕ್ಕಾಗ್ತಾಯಿಲ್ಲ. ಸುಧಾಕರ್ ಆಗಲಿ ಎಡಿಟರ್ ಆಗಲಿ ಕಾಪಿ ರೆಡಿ ಮಾಡಿಕೊಂಡು ಕೂತಿದ್ದಾರೆ ಹೈದ್ರಾಬಾದಲ್ಲಿ. ಸೊ ಈ ಥರ ಎಲ್ಲರೂ ಕಷ್ಟಪಟ್ಟು ಆರ್ಟ್ ಡೈರೆಕ್ಟರ್ ಗುಣ, ನಮ್ಮ ಮ್ಯಾನೇಜರ್ ನರಸಿಂಹ ಆಗ್ಬೋದು, ಎಲ್ಲರೂ ಕಷ್ಟಪಟ್ಟು ಇದೊಂಥರ ಈ ಚಿತ್ರನ ನನಗೆಲ್ಲ ಒಂಥರ ಒಂದೊಂದು ಮೂರ್ನಾಲ್ಕು ವರ್ಷ ಗ್ಯಾಪ್ ಆದಮೇಲೆ ಈ ಚಿತ್ರ ಎಲ್ಲ ಒಂದು ತುಂಬಾನೇ ಒಂದು ಹೊಸ ಅನುಭವ ಅಂತ ಅನ್ಸ್ಬಿಡ್ತು ನನಗೆ. ಸೊ ಈ ಒಂದು ಅನುಭವನ ನನಗೂ ಒಂಥರ ಪಾಠನೂ ಆಯಿತು. ಎರಡನೇದು ಒಂಥರ ಎಂಜಾಯ್ ಮಾಡಿದೆ ನಾನು ಅದನ್ನು. ಸೊ ಈ ಹಂತದಲ್ಲಿ ನಾವು ಇದ್ದೀವಿ. ಈ ಹಂತಕ್ಕೆ ಬರೋದಕ್ಕೆ ನಮ್ಮ ನಾಯಕ ನಟರಾಗ್ಬೋದು, ನಿರ್ದೇಶಕರಾಗ್ಬೋದು, ಇಡೀ ಟೀಮ್ಗೆ ನಾನು ತುಂಬ ಹೃದಯದ ಕೃತಜ್ಞತೆ ಸಲ್ಲಿಸ್ತೀನಿ. ಹಾಗೆ ಈ ಚಿತ್ರದ ಬಗ್ಗೆ ಇನ್ನೇನಾದರೂ ಮಾತಾಡಬೇಕು ಅಂದರೆ ನಮ್ಮ ನಿರ್ದೇಶಕರಿದ್ದಾರೆ ತರುಣ್.
ಮೊದಲನೇದಾಗಿ ಕಾಟೇರ ಇದೇ ವರ್ಷ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ರಿಲೀಸ್ ಆಗ್ತಾ ಇದೆ. ಆ, ನವೆಂಬರ್ ಇಪ್ಪತ್ತೊಂಬತ್ತಕ್ಕೆ ಅನೌನ್ಸ್ ಮಾಡಿದ್ವಿ ನಾವು ಈ ಡೇಟ್ನ. ಸೊ ಎಲ್ಲರಿಗೂ ಒಂದು ಏನಿದು ಒಂದು ತಿಂಗಳು ಅಷ್ಟಿದೆ ಸಾಕಾಗತ್ತಾ, ನೀವು ಪಿಕ್ಚರ್ ರೆಡಿ ಇದೆಯಾ, ಇನ್ನೊಂದು ಮತ್ತೊಂದು ಈ ಥರದೇ ಒಂದು ಎಲ್ಲ ಇತ್ತು, ನಿಮಗೆ ಚಾಲೆಂಜಿಂಗ್ ಅನ್ಸಲ್ವಾ ಇದು ಅಂತ ಅಂದ್ಬಿಟ್ಟು ಅಂತ. ನಾನು ನಾನು ಫಸ್ಟ್ ಅನ್ಕೊಂಡಿದ್ದೇನೆ ಚಾಲೆಂಜಿಂಗ್ ಸ್ಟಾರ್ ಪಿಕ್ಚರ್ ಮಾಡ್ತಾ ಇದ್ದೀನಿ ನಾನು, ಈ ಚಾಲೆಂಜಸ್ ಎಲ್ಲ ಯಾವುದು ನನಗೆ ಅಂತಾನೆ ನಾನು ಫಸ್ಟ್ ನನ್ನ ತಲೆಗೆ ಬಂದಿದೆ. ನನಗೆ ಈ ಈ ಸ್ಕ್ರಿಪ್ಟ್ ನಾನು ಪ್ರತಿ ಒಂದು ಸತಿನೂ ಆ, ದರ್ಶನ್ ಸರ್ ಪಿಕ್ಚರ್ ಮಾಡ್ಬೇಕಾದ್ರೆ ನನಗೊಂದು ಚಾಲೆಂಜ್ ಇರುತ್ತೆ. ಯಾಕೆಂದ್ರೆ ಅವ್ರು ಇಲ್ಲಿವರೆಗೂ ಮಾಡದೇ ಇರೋ ಪಾತ್ರಗಳಿಲ್ಲ, ಅವ್ರು ಎಮೋಟ್ ಮಾಡದೇ ಇರೋ ಎಮೋಷನ್ಸ್ ಇಲ್ಲ. ಆ್ಯಂಡ್ ನಾನು ಯಾವಾಗಲೂ ಹೇಳ್ತಿರ್ತೀನಿ, ಅವರೊಂದು ಒಂದು ಒಂದು ವಿಶಾಲ ಸಮುದ್ರ ಇದ್ದಂಗೆ. ನಾವು ನಮ್ಮ ಬಾಕ್ಸಲ್ಲಿ ಎಷ್ಟು ಇಟ್ಕೊಳಕ್ಕಾಗತ್ತೆ ಅನ್ನೋ ನಮ್ಮ ಕೆಪಾಸಿಟಿ. ಸೊ ನಾವು ಬರ್ಕೋಬೇಕಾದ್ರೆ ನಮ್ ನಮ್ದೇನು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರೋದು ಅಂತ. ಸೊ ಪ್ರತಿ ಸತಿ ನಾನು ಏನಾದ್ರು ಬರೀಬೇಕು ಅನ್ನೋ ಅಷ್ಟು ಒಂದು ಜವಾಬ್ದಾರಿ ಇರುತ್ತೆ, ಅಷ್ಟು ಚಾಲೆಂಜಸ್ ನನಗೆ ಯಾವಾಗಲೂ ಇರುತ್ತೆ. ಆ್ಯಂಡ್ ಯಾವಾಗ ಈ ಸ್ಕ್ರಿಪ್ಟ್ ನಾವು ಬರ್ಕೊಂಡ್ವಿ, ನಾನು ಜಡೇಶ್ ಬರೆದ್ಮೇಲೆ ಸಾರ್ ಹೇಳಕ್ಕಿಂತ ಮುಂಚೆನೆ ನಮ್ಗೆ ಒಂದು ಹತ್ತು ಸತಿ ಯೋಚನೆ, ಇದೇನು ಈ ಥರದೊಂದು ತೀರಾ ಔಟ್ ಆಫ್ the box ಏನೋ ಹೇಳ್ತಾ ಇದೀವಿ ಸಾರ್ಗೆ, ಹೆಂಗೆ ಜಡೇಶ್ ಇದು, ಏನ್ ಅನ್ಕೊಂಬಿಡ್ತಾರೆ, ಇವನೇನು ಹಿಂಗೆ ಯೋಚನೆ ಮಾಡ್ತೀಯ ನನಗೆ ಅಂತ ಅವ್ರೇನಾರು ಹಂಗೆ ಅನ್ಕೊಂಬಿಡ್ತಾರೆ. ಎಷ್ಟೊಂದು ನಮ್ಮ ತಲೆಯಲ್ಲಿ ವಿಯರ್ಡ್ ಐಡಿಯಾಸ್ ಬರ್ತಾ ಇತ್ತು. ಬಟ್ ಏನೋ ಒಂದು ಒಂದು ಧೈರ್ಯ ನನಗೆ, ಸರಿ ಆಯ್ತು ಹೋಗಿ ಕತೆ ಹೇಳೋಣ. ಯಾಕಂದ್ರೆ ಈ ಸ್ಕ್ರಿಪ್ಟು ಹೆಂಗಿದೆ ಅಂತಂದ್ರೆ ಒಬ್ಬ ಕಮರ್ಷಿಯಲ್ ಹೀರೋಗೆ ಏನ್ ಬೇಕು ಆ ಎಲಿಮೆಂಟ್ಸ್ ಇಟ್ಕೊಂಡು, ಅಗೇನ್ ಒಂದು ಕಾಂಟೆಂಟ್ ಸಿನಿಮಾಗೆ ಏನ್ ಬೇಕು ಅದನ್ನು ಇಟ್ಕೊಂಡು ಬ್ಲೆಂಡ್ ಮಾಡ್ಕೊಂಡು ಈ ಹಗ್ಗದ ಮೇಲೆ ನಡೆಯೋದು ಅಂತ ಹೇಳ್ತಾರಲ್ಲ, ಆ ತರದೊಂದು ಜರ್ನಿ ಇದು. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಕತೆ ಹೇಳಿ ಈ ಸಿನಿಮಾ ಜರ್ನಿ ಶುರು ಮಾಡಿದ್ದು. ಹಗ್ಗದ ಮೇಲೆ ನಡೆಯಕ್ಕೆ ಶುರು ಆಗಿದ್ದು. ಫಸ್ಟ್ ಹೆಜ್ಜೆ ಇಡ್ಬೇಕಾದ್ರೆ ಭಯ ಆಯ್ತು, ಸೆಕೆಂಡ್ ಹೆಜ್ಜೆ, ಮೂರನೇ ಹೆಜ್ಜೆ ಹಿಂಗ್ ಹೋಗ್ತಾ ಇದ್ದೀನಿ, ನೀನು ಆರಾಮ ನಡೀತಾ ಇದೀನಿಲ್ಲ ನಾನು, ಏನ್ ಇಷ್ಟು ಈಸಿ ಆಗಿದೆಯಲ್ಲ ಅಂತ ಅನ್ಸಕ್ ಶುರು ಆಗಿದ್ದು. ಒಂದ್ ಅರ್ಧ ದಾರಿಗೆ ಹೋದ್ಮೇಲೆ ನನ್ಗೆ ಗೊತ್ತಾಗಿದ್ದು ಯಾಕೆ ನಾನು ಏನು ಅಷ್ಟು ಈಸಿ ಆಗಿದೆಯಲ್ಲ ಅಂತಂದ್ರೆ, ನನಗೆ ಒಂದ್ ಕಡೆ ದರ್ಶನ್ ಸರ್ ಕೈ ಹಿಡ್ಕೊಂಡಿದ್ದಾರೆ, ಇನ್ನೊಂದ್ ಕಡೆ ರಾಕ್ಲೈನ್ ಸರ್ ಕೈ ಹಿಡ್ಕೊಂಡಿದ್ದಾರೆ. ಸೊ ಅಷ್ಟು ಈಸಿಯಾಗಿ ನನ್ನನ್ನ ಈ ಈ ರೂಟಲ್ಲಿ ಕರ್ಕೊಂಬಂದ್ರು. ಅಂಡ್ ಆ ಹಗ್ಗದಿಂದ ಎಲ್ಲೂ ಬೀಳಬಾರ್ದು ಅನ್ನೋದಕ್ಕೆ ಕೆಳಗಡೆ ಒಂದು ಕುಶನ್ ತರ ನನ್ನ ಇಡೀ ತಂಡ ಒಂದು ಒಂದು ಸೇಫ್ಟಿಲಿತ್ತು. ಸೊ ಹಿಂಗಾಗಿ ಈ ಜರ್ನಿ ಇಷ್ಟು ಈಸಿಯಾಗಿ ನಮಗೆ ಮುಗಿಸ್ಕೊಂಬಂದ್ವಿ ನಾವು. ಇಲ್ಲಾಂದ್ರೆ it's a very very difficult subject to execute ಹಂಗಿತ್ತು, very sensitive script to execute. ನೀವು ಸಿನಿಮಾ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ. ಸಿನಿಮಾನೂ ಅಲ್ಲ, ನೀವು ನಾವು ನಾಡಿದ್ದು ಟ್ರೈಲರ್ ಲಾಂಚ್ ಮಾಡ್ತಾ ಇದೀವಿ, ಹದಿನಾರನೇ ತಾರೀಕು ಟ್ರೈಲರ್ ಲಾಂಚ್ ಮಾಡ್ತಿದೀವಿ. ಆ ಟ್ರೈಲರ್ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ ಈ ಸಿನಿಮಾ ಏನು ಅನ್ನೋದು. ಆ ಟ್ರೈಲರ್ ಪೂರ್ತಿ ನೋಡಿ ನಿಮಗೆ ನಾವು ಇವತ್ತಿನವ್ರಿಗೆ ಹೇಳ್ದಿರೋ ಒಂದು ಸರ್ಪ್ರೈಸ್ ಆ ಟ್ರೈಲರ್ನಲ್ಲಿ ಇದೆ. ಸೊ ಆ ಫುಲ್ ಟ್ರೈಲರ್ ನೋಡ್ತಿದ್ದಂಗೆ ನಿಮ್ಗೆ ಗೊತ್ತಾಗ್ತದೆ ಏನ್ ಸರ್ಪ್ರೈಸು, ಈ ಸಿನಿಮಾ ಏನ್ ಹೇಳಿದೀವಿ ನಾವು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ. ಸೊ ಸಿಕ್ಸ್ಟೀನ್ತ್ಗೆ ಟ್ರೈಲರ್ ಲಾಂಚ್ ಆಗುತ್ತೆ. ಆ್ಯಂಡ್ ನನ್ನ ಮೇನ್ ಇಬ್ಬರು ಸ್ಟ್ರೆಂತ್ ಈ ಸಿನಿಮಾದ ಸುಧಾಕರ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಅವರಿಬ್ರು ಇವತ್ತು ಇಲ್ಲಿ ಬರೋಕ್ಕಾಗಲಿಲ್ಲ. Because again copy final ಆಗಿದೆ, ಅದು ಫೈನಲ್ ಕರೆಕ್ಷನ್ಸು ಇದೆಲ್ಲ ಮಾಡಿ ನಾವು ರೆಡಿ ಮಾಡೋದಕ್ಕೋಸ್ಕರ ಎಲ್ಲ ಹೈದರಾಬಾದಲ್ಲಿ ವರ್ಕ್ ನಡೀತಾ ಇತ್ತು. ಸೊ ಅವರಿಬ್ರು ಅಲ್ಲಿದ್ದಾರೆ. ಅವರಿಬ್ಬರು ನಾನು ಅಲ್ಲಿಂದ thanks ಹೇಳ್ತೀನಿ. ಯಾಕಂತಂದ್ರೆ ಇವತ್ತು ಈ ಸಿನಿಮಾಗೆ ಇವೆರಡು ಸಾಂಗ್ ರಿಲೀಸ್ ಆಗಿದೆ. ಸೊ ಅದೊಂದು ಇನ್ವಿಟೇಷನ್ ತರ ಇದೆ. ಅಷ್ಟು ದೊಡ್ಡ ಸಕ್ಸಸ್ ಆಗಿ ಅಷ್ಟು ಜನ ಇಷ್ಟಪಡ್ತೀರೆ, ನನಗೆ ಎಷ್ಟೊಂದು ಸೋಷಿಯಲ್ ಮೀಡಿಯಾದಲ್ಲಿ ಮೆಸೇಜಸ್ ಬರ್ತಾ ಇರೋದಾಗಿರ್ಬೋದು, ಇಷ್ಟು ಬ್ಯೂಟಿಫುಲ್ ಲಿರಿಕ್ಸು, ನಾವು ಮತ್ತೆ ಈ ಥರದ ಒಂದು ಪ್ಯೂರ್ ಕನ್ನಡದಲ್ಲಿ ಒಂದು ಒಂದು ಲಿರಿಕ್ಸ್ಗಳಾಗಿರ್ಬೋದು, ಎಮೋಷನ್ಸು ಈ ಥರ ಕೇಳ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅಂತ. ಸೊ ಅದಷ್ಟು ಕ್ರೆಡಿಟ್ ಹರಿ ಸರ್ಗೆ ಹೋಗುತ್ತೆ, ಚೇತನ್ ಕುಮಾರ್ ಲಿರಿಕ್ಸ್ ಬರೋ ಚೇತನ್ ಕುಮಾರ್ ಆಗಿರಲಿ, ನಾಗೇಂದ್ರ ಪ್ರಸಾದ್ ಸರ್ಗೆ ಆಗಿರಲಿ, ಸಿಂಗರ್ಸ್ಗೆ ಅವ್ರಿಗೆ ಹೋಗುತ್ತೆ. ಆ್ಯಂಡ್ ಅಷ್ಟು ಬ್ಯೂಟಿಫುಲ್ ಆಗಿ ಶೂಟ್ ಮಾಡಿದ್ದು ಸುಧಾಕರ್ಗೆ ಆ ಕ್ರೆಡಿಟ್ಸ್ ಎಲ್ಲ ಹೋಗುತ್ತೆ. ಸೊ ಇವತ್ತು ಈ ಸಿನಿಮಾ ಟೇಕ್ ಆಫ್ ಆಗಿದ್ದು ನಾವು ಎರಡು ಎರಡು ಲಿರಿಕಲ್ ವಿಡಿಯೋ ಇಂದ ಆಗಿರ್ಬೋದು, ಬಟ್ ಅಗೇನ್ ಟ್ರೈಲರ್ ಇನ್ನೂ ಒಂದು ಇನ್ನೂ ಒಂದು ಕಂಟೆಂಟ್ಸ್ಗಳು ಬರುತ್ತೆ. ಟೋಟಲ್ ನಾವು ಟ್ವೆಂಟಿ ನೈನ್ ತನಕ ಫುಲ್ ಪ್ಯಾಕ್ ಕಾಂಟೆಂಟ್ಸ್ನ ಕೊಡ್ತಾ ಬರ್ತೀವಿ. ಆ್ಯಂಡ್ ಒಂದಂತೂ ನಾನು ಧೈರ್ಯವಾಗಿ ಹೇಳ್ಬೋದು, ಈ ಸಿನಿಮಾ ಒಂದ್ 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 ಪ್ರೌಡ್ ಫೀಲಿಂಗ್ ಅಂತೂ ಕೊಟ್ಟೆ ಕೊಡುತ್ತೆ. ಯಾರೇ ಸಿನಿಮಾ ನೋಡ್ಕೊಂಡು ಆಚೆ ಬರ್ಬೇಕಾದ್ರೆ ಕನ್ನಡದಲ್ಲಿ ಈ ಥರದೊಂದು ಸಿನಿಮಾ, ಈ ಥರದೊಂದು ಪ್ರಯತ್ನ, ಈ ಥರದ ಒಬ್ಬ ಸ್ಟಾರ್ ಪ್ರಯತ್ನ ಪಟ್ಟಿದ್ದಾರೆ ಇದನ್ನ ಅನ್ನೋದೇ ಒಂದು ಆ, ಈ ಸಿನಿಮಾದ ಹೈಲೈಟ್ ಆಗುತ್ತೆ. ಯಾಕಂತಂದ್ರೆ ಶ್ರುತಿ ಮೇಡಮ್ ಅವೆಲ್ಲ ಹೇಳಿದ್ರು, ಸಾರ್ ದರ್ಶನ್ ಸರ್ ಫೈಟ್ಸ್ ಇನ್ನೊಂದು ಅಂತ. ನಾನು ಯಾಕಂದ್ರೆ ನಾನು ಹೇಳ್ತಾ ಇರ್ತೀನಿ ಆ, ದರ್ಶನ್ ಸರ್ ಯಾವಾಗಲೂ, ಬಸ್ ನೀವು ಒಂದು ಐವತ್ತೈದು ಸಿನಿಮಾ ಅಂತ ಲೆಕ್ಕ ಹಾಕಿ ಒಂದೊಂದು ಸಿನಿಮಾದಲ್ಲಿ ನಾಲ್ಕು ನಾಲ್ಕು ಫೈಟ್ ಅಂತ ಹಾಕಿದ್ರು ನೀವು ಯಾವ್ದೋ ಫೈಟ್ ಮಾಸ್ಟರ್ಗಿಂತ ಜಾಸ್ತಿ ಫೈಟ್ಸ್ ನೀವೇ ಮಾಡಿರ್ತೀರ ಅಂತ ಹೇಳ್ಬಿಟ್ಟು ಅಂತ. ಯಾಕಂದ್ರೆ ಒಂದ್ ಒಂದು ಫೈಟ್ ನಡೀತಾ ಇರ್ಬೇಕಾದ್ರೆ ಅಷ್ಟೇ, ನಾನೆಲ್ಲೋ ಕೇಳಿದ್ದೆ ತಮಿಳಲ್ಲಿ, ಆ, ತಮಿಳ್ ವಿಜಯ್ ಸರ್ ಡ್ಯಾನ್ಸ್ ನಡಿಬೇಕಾದ್ರೆ ಅವರು ರಿಹರ್ಸಲ್ಲೇ ಮಾಡಲ್ವಂತೆ, ಈಗ ನೋಡ್ತಾ ಕೂತಿರ್ತಾರೆ, ಸರಿ ಓಕೆ ಟೇಕ್ ಮಾಡೋಣ ಅಂತ ಅಂದ್ಬಿಟ್ಟು ಹಂಗೆ ಸರ್ ಮಾನಿಟ್ರು ಹಂಗೇನಿಲ್ಲ ಬಂದು ಟೇಕ್ ಮಾಡ್ಬಿಡ್ತಾರೆ ಅಂತ ಕೇಳಿದ್ದೆ. ಸೇಮ್ ನಾನು ದರ್ಶನ್ ಸರ್ ಅಲ್ಲಿ ನೋಡಿರೋದು ಫೈಟ್ ನಡಿಬೇಕಾದ್ರೆ ಹಿಂಗ್ ಕೂತಿರ್ತಾರೆ, ಅಲ್ಲಿ ಅಲ್ಲೊಂದಷ್ಟು ಕ್ರೇನು ಗೀನು ಡಿಸ್ಟರ್ಬೆನ್ಸ್ ಅದು ಏನಾದ್ರು ಇರಲಿ, ಯಾರೋ ನಮ್ಮ ಅಸಿಸ್ಟೆಂಟ್ ಡೈರೆಕ್ಟರ್ ಯಾರೋ ಬಂದು ಅಥವಾ ಫೈಟರ್ ಕಡೆ ಯಾರೋ ಬಂದು ಸರ್ ರೆಡಿ ಸರ್ ಅಂತಂದ್ರೆ ಹಾ ಟೇಕ್ ಮಾಡೋಣ ಟೇಕ್ ಮಾಡೋಣ ಅಂತ. ನಾನು ಬಸ್ ಒಂದು ನೋಡ್ ನೀನ್ ಬಾ ಮಗ್ನೆ ಅಂತ ಅಂದ್ಬಿಟ್ಟು ಕರ್ಕೊಂಡೋದ್ರೆ ಅವರೇ ಒಂದು ನೈಂಟಿ ಪರ್ಸೆಂಟ್ ಒಂದು ಮಾಡಿರ್ತಾರೆ, ಇವ್ರು ಪಕ್ಕ ಹಂಡ್ರೆಡ್ ಪರ್ಸೆಂಟ್ ಮಾಡ್ಬಿಟ್ಟು ಅದು ಬರ್ತಾರೆ. ಅಷ್ಟು ಪರ್ಫೆಕ್ಟ್ ಸ್ಟಂಟ್ಸ್ ಮಾಡ್ಬೇಕಾರೆ. ಈ ಸಿನಿಮಾಗೆ ರಾಮ್ ಲಕ್ಷ್ಮಣ್ ಅವರು ಅದ್ಭುತವಾದ ಸೀಕ್ವೆನ್ಸಸ್ ಕೊರಿಯೋಗ್ರಾಫ್ ಮಾಡಿದ್ದಾರೆ ಅಂಡ್ ವಿನೋದ್ ಅವರು ಮಾಡಿದ್ದಾರೆ. ಸೊ ಒಂದ್ ಪಾಯಿಂಟ್ ಆಫ್ ಟೈಮ್ ಹೆಂಗಾಗೋಯ್ತು ಅಂತಂದ್ರೆ ರಾಮ್ ಲಕ್ಷ್ಮಣ್ ಮಾಸ್ಟರು ಅವ್ರ ಅಸಿಸ್ಟೆಂಟ್ ಏನೋ ಹಿಂಗ್ ಹಿಂಗ್ ಸರಿ ಮಾಡ್ತಾರಲ್ಲ, ನಾನು ನಿನ್ನ ಸರ್ ಸರಿ ಆಗ್ತಿಲ್ಲ ಅಂದ್ರೆ, ಇಲ್ಲ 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 ದರ್ಶನ್ ಸರ್ ಚೇಸರು ದರ್ಶನ್ ಸರ್ ಮಾಡ್ಬಿಡ್ತಾರೆ ಅಂತಾನೆ ಅವರು ಆ ರೇಂಜಿಗೆ. ಅಂದ್ರೆ ಅವ್ರು ಅಷ್ಟು ಅಲ್ಲಿ ತೆಲುಗು ತಮಿಳ್ ಹಿಂದಿಲೆಲ್ಲ ಮಾಡಿದಂತ ದೊಡ್ಡ ಮಾಸ್ಟರ್ ಅವರು. ಸೊ ಹೆಂಗೆ ಅಂತಂದ್ರೆ ಅವರೇ ಒಂದು ಚಿಕ್ಕ ಡೌಟ್ ಅಲ್ಲಿ ಇದ್ರು ಆ ದರ್ಶನ್ ಸರ್ ಬಂದ್ರೆ ಮಾಡ್ಬಿಡ್ತಾರೆ ಬಿಡಿ ಅಂತಾನೆ ಕರ್ಕೊಂಬಂದು ಸರ್ ಸರ್ ಅಂತಾನೆ ಹಂಗ ಹಂಗಾಗಿರೋದು. ಸೊ ಈ ಸಿನಿಮಾದಲ್ಲಿ ಇರುವಂತ ಆಕ್ಷನ್ಸ್ ಆಗಿರ್ಬೋದು ಅಥವಾ ಎಲ್ಲಾನು ಅಷ್ಟು ಈಸಿ ಆಗಿದ್ರೆ, ಈ ಸಿನಿಮಾದ ಇನ್ನೊಂದು ಸ್ಟ್ರೆಂತ್ ಎಮೋಷನ್ಸ್. ಅಷ್ಟು ಅದ್ಭುತವಾಗಿ ದರ್ಶನ್ ಸರ್ ಜೊತೆ ಅಷ್ಟು ಜನ ಆಕ್ಟರ್ಸ್ ಇಲ್ಲಿರೋರು ಯಾರು ನೋಡಿಲ್ದಿರೋ ಸಕ್ಸಸ್ ಅಲ್ಲ, ನಾವುಗಳು ಹೊಸಬ್ರು, ನಮಗೆ ಸಕ್ಸಸ್ ಅಥವಾ ಇನ್ನೊಂದೇನೋ ಇದು ಹೊಸ ಪ್ರಪಂಚ. ಆ, ಅದು ಅವಿ ಸರ್ ಆಗಿರ್ಬೋದು, ಕುಮಾರ್ ಗೋವಿಂದ್ ಸರ್ ಆಗಿರ್ಬೋದು, ಶ್ರುತಿ ಮೇಡಮ್ ಆಗಿರ್ಬೋದು, ಇವರು ಪದ್ಮಾವಸಂತಿ ಮೇಡಮ್, ಬಿರಾದರ್ ಸರ್, ಇವರೆಲ್ಲ ನೋಡಿಲ್ದಿರೋ ಸಕ್ಸಸ್ ಅಲ್ಲ, including Darshan sir, Rockline sir. But ಅವ್ರುಗಳೇ ಅದ್ರ ಬಗ್ಗೆ ಹೇಳ್ತಾರೆ, ಅವ್ರುಗಳೇ ಅದು ಅದು ಖುಷಿ ಕೊಡ್ತಾ ಇದೆ ಅಂತಂದ್ರೆ it is only because of the script. ಆ ಸ್ಕ್ರಿಪ್ಟ್ ಅಷ್ಟು ಚೆನ್ನಾಗಿ ಬಂದಿದ್ದಕ್ಕೇನೆ ಅವ್ರೆಲ್ಲರಿಗೂ ಅದು ಅದು ಮಾತಾಡಿಸ್ತಾ ಇದೆ. ಸೊ ನಮ್ಗೆ ನಮ್ ಒಂದೇ ಒಂದು ಕಾನ್ಫಿಡೆನ್ಸ್ ಏನು, ಈ ಸಿನಿಮಾ ತರ್ಟಿ ಡೇಸ್ ಒಳಗಡೆ ರಿಲೀಸ್ ಆಗ್ತಾ ಇದೆಯೋ, ಬೇರೆ ಫಿಲಮ್ಸ್ ಬರ್ತಾ ಇದೆಯೋ ಬರ್ತಾ ಇಲ್ವೋ, ಅದು ಯಾವುದು ನನ್ನ ನನ್ನ ತಲೆಲಂತೂ ಇಲ್ಲ. ನಾನು ರಾಕ್ಲೈನ್ ಸರ್ ಕೇಳಿದಾಗ ಅವ್ರು ಹೇಳಿದ ಒಂದೇ, ಅಮ್ಮ ಈ ವರ್ಷ ಎಂಡಲ್ಲಿ ಕನ್ನಡದ ಒಂದು ಒಳ್ಳೆ ಸಿನಿಮಾ ದೊಡ್ಡ ಹಿಟ್ ಆಗತ್ತಮ್ಮ, ಅದಾಗಬೇಕು ನಮಗೆ, ನೀನ್ ತಲೆ ಕೆಡ್ಸ್ಕೋಬೇಡ ಅದನ್ನೆಲ್ಲ, ಈ ಸಿನಿಮಾ ನೀನು ಇಪ್ಪತ್ತೊಂಬತ್ತು ನಾವು ರಿಲೀಸ್ ಮಾಡೋಣ, ನಾನೆಲ್ಲ ಸಪೋರ್ಟ್ ನೀನು ನಿಂತ್ಕೋತೀನಿ ಅಂತಂದ್ರು. ಸೊ ಅದಕ್ಕಾಗಿ ಆ ಡೇಟಿಗೆ ಬರ್ತಿದ್ವಿ. ವರ್ಷದ ವರ್ಷದ ಎಂಡಿಗೆ ಒಂದು ಕನ್ನಡದಲ್ಲಿ ಒಂದು ಒಂದು ಪ್ರೌಡ್ ಫೀಲಿಂಗ್ ಕೊಡಬೇಕು, ಮತ್ತೆ ಈ ವರ್ಷ ನಮ್ಗೆ ಅನ್ಕೊಂಡಾಗ ಆಗಿಲ್ಲ ಅಂತಂದ್ರು ಕನ್ನಡ ಇಂಡಸ್ಟ್ರಿ ಮತ್ತೆ ಟಾಕಿಗೆ ಬರಬೇಕು ಅನ್ನೋ ಥರದ್ದು ಒಂದು ಕಂಟೆಂಟ್ ಮಾಡಿದೀವಿ ಅನ್ನೋ ನಮಗೆ ನಂಬಿಕೆ ಇದೆ. ಸೊ ಆ ನಿಟ್ಟಿನಲ್ಲಿ ಡಿಸೆಂಬರ್ ಟ್ವೆಂಟಿ ನೈನ್ತ್ಗೆ ಈ ಸಿನಿಮಾ ರಿಲೀಸ್ ಆಗ್ತಿದೆ. ಆ್ಯಂಡ್ ಟ್ರೈಲರ್ ರಿಲೀಸ್ ಆದ್ಮೇಲೆ ನಾನು ಸಿನಿಮಾ ಬಗ್ಗೆ ಇನ್ನೊಂದು ಚೂರು ನಾನು ಶೇರ್ ಮಾಡ್ಕೋಬೋದು. ಆ್ಯಂಡ್ ಒನ್ಸ್ ಅಗೇನ್ ನಾನು ಈ ವೇದಿಕೆಯಲ್ಲೂ ಎಲ್ಲರಿಗೂ thanks ಹೇಳ್ತೀನಿ. ಆ್ಯಂಡ್ ನನ್ನ ಸ್ಟ್ರೆಂತ್ ಆಗಿರುವಂಥ ದರ್ಶನ್ ಸರ್ ನನ್ನ ಸ್ಪೆಷಲ್ thanks ನಾನು ಯಾವಾಗಲೂ ಹೇಳ್ತೀನಿ. Thank you once again boss, thank you.
ಎಲ್ರಿಗೂ ನನ್ನ ಹೃದಯಪೂರ್ವಕ ನಮಸ್ಕಾರಗಳು. ನಾನು ಚಿತ್ರರಂಗಕ್ಕೆ ಬಂದು ಮೂವತ್ತು ವರ್ಷ ಇವತ್ತಿಗೆ. ಆ, ನನಗೆ ಕಾಟೇರ ಏನೋ ಒಂದು ಫಸ್ಟ್ ಸಿನಿಮಾ ಅಂತ ಫೀಲ್ ಆಗಿದೆ, ಅನುಭವ ಆಗಿದೆ. ಆ, ಎಲ್ಲನೂ ನನಗೆ ವಸ್ತು ಅನ್ಸುತ್ತೆ. ಸಿಂಪಲ್ ಆಗಿ ಹೇಳ್ಬೇಕು ಅಂದ್ರೆ, ನಾನು ಚಿತ್ರರಂಗದಲ್ಲಿ ಒಬ್ಬ ಚಿಕ್ಕ ನಟ, ಚಿಕ್ಕ ನಿರ್ಮಾಪಕ. ನಮ್ದೇನಿದ್ರು ಚಿಕ್ಕ ಚಿಕ್ಕ ಹೋಟ್ಲಿನಲ್ಲಿ ಆಗಿದ್ದಂಥ ಅನುಭವಗಳು ನನಗೆ. ಈ ಮಿಡ್ಲ್ ಕ್ಲಾಸ್, ಲೋವರ್ ಕ್ಲಾಸ್ನವರು ಹೋಗಿ ಸ್ಟೇ ಆಗ್ತಾರಲ್ಲ, ಅಂಥ ಹೋಟ್ಲುಗಳದ್ದು ಅನುಭವ ನನಗೆ ಚಿತ್ರರಂಗದಲ್ಲಿ ಆಗಿರೋದು. ಕಾಟೇರ ನನಗೇನೋ ಒಂಥರ ಫೈವ್ ಸ್ಟಾರ್ ಸೆವೆನ್ ಸ್ಟಾರ್ ಅಂತ ಅನ್ನಿಸ್ಬಿಡ್ತು. ಆ, ನಮ್ಮ ರಾಕ್ಲೈನ್ ಅವರ ಅದು ಟ್ರೀಟ್ಮೆಂಟ್ ಆಗಲಿ, ಇನ್ನೊಂದಾಗಲಿ, ಮತ್ತೆ ಅವ್ರು ಸಿನಿಮಾ ಮಾಡ್ತಿರೋ ಆ ಒಂದು ರೇಂಜ್ ಆಗಲಿ, ಎಲ್ಲನೂ ನನಗೆ ಒಂಥರ ಕನ್ಸು ಥರ ಕಾಣ್ತಾ ಇದೆ. ಮುಖ್ಯವಾಗಿ ನಾನು ಕಾಟೇರ ಸಿನಿಮಾ ಮಾಡೋದಕ್ಕೆ ತರುಣ್ ಸರ್ ನನ್ನ ಮನೆ, ನಮ್ಮ ಆಫೀಸ್ ಬಂದು ಒಂದು ಮಾತು ಹೇಳಿದ್ರು ನನಗೆ. ಅದು ನನಗೆ ಭಾಳ ಟಚ್ ಆಯಿತು. ಯಾಕೆಂದ್ರೆ ನನಗೆ ಆ ರೀತಿ ಯಾರನ್ನು ಹೇಳಿ ನನ್ನ ಸಿನಿಮಾದಲ್ಲಿ ಬಂದು ಆ್ಯಕ್ಟ್ ಮಾಡಿ ಅಂತ ಇವತ್ತವರೆಗೂ ಯಾರು ನನ್ನ ಆ ಥರ ಕರೀಲಿಲ್ಲ. ಅವ್ರು ನನಗೇನು ಹೇಳಿದ್ರು, ನಾನು ಕತೆ ಮಾಡುವಾಗ ಆ ಮಾದೇವಣ್ಣನ ಪಾತ್ರ ನೀವೇ ಮಾಡಬೇಕು ಅಂತ ನನಗೆ ಕಾಡ್ತಾ ಇತ್ತು. ಅದಕ್ಕೆ ನಾನು ಬಂದು ನಿಮಗೆ ಕೇಳ್ತಾ ಇದ್ದೀನಿ ಸರ್, ಆ ಪಾತ್ರ ನೀವು ಬಂದು ಆ ಆ ಕ್ಯಾರೆಕ್ಟರ್ ಮಾಡಬೇಕು ಹಾಗೆ ಹೀಗೆ ಅಂತ ಹೇಳಿದಾಗ, ಸಿ ಅವರು ಪ್ರೂವ್ ಮಾಡಿದಂಥ ಒಬ್ಬ ದೊಡ್ಡ ಡೈರೆಕ್ಟ್ರು, ರಾಬರ್ಟ್ ಸಿನಿಮಾನ ದೊಡ್ಡ ಲೆವೆಲಲ್ಲಿ ಎತ್ಕೊಂಡು ಹೋದವರು. ಮತ್ತೆ ಕಾಟೇರನ ಅವರು ತುಂಬಾ ಟೈಮಿಂದ ಅದ್ರ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ. ಅವರು ಆ ಥರ ಒಂದು ಸ್ಕ್ರಿಪ್ಟ್ ಕೆಲಸ ಮಾಡುವಾಗ ನನ್ನ ನೆನಪಿಸ್ಕೊಂಡ್ರಲ್ಲ, ಅದು ನಿಜವಲ್ಲ ನನಗೆ ಅದೊಂದು ಏನೋ ಒಂದು ಹೊಸ ಫೀಲಿಂಗ್ ಕೊಡ್ತೀವಿ. ಯಾಕಂದ್ರೆ ನನಗೆ ಇಲ್ಲಿವರೆಗೂ ಇಂಡಸ್ಟ್ರಿಯಲ್ಲಿ ಮೂವತ್ತು ವರ್ಷದಲ್ಲಿ ಯಾರೋ ಮಾತು ಹೇಳಿರ್ಲಿಲ್ಲ. ಸುಮ್ಮನೆ ಏನೋ ಲಾಸ್ಟ್ ಮಿನಿಟಲ್ಲಿ ನಾವು ಆಕ್ಯುಪೈ ಆಗ್ತಾ ಇದ್ವಿ ಆಕ್ಟರ್ ಆಗಿ. ಸರಿ, ಅವ್ರು ಹೇಳಿದಾಗ ನನಗೆ ಅದು ಒಂಥರ ಟಚ್ ಆಯಿತು. ನಾನು ಏನು ಮತ್ತೆ ನೆಕ್ಸ್ಟ್ ಮಾತಾಡಲಿಲ್ಲ, ಏ ಖಂಡಿತ ನಾನು ಮಾಡ್ತೀನಿ ಸರ್ ಅಂತೇಳಿ. ಆಮೇಲೆ ಬಂದು ನಾನು ಆ ಪಾತ್ರ ಮಾಡುವಾಗ ನಿಜವಾಗ್ಲೂ ಗೊತ್ತಾಯ್ತು ನನಗೆ ಆ ಪಾತ್ರದ ಡೆಪ್ತು. I hope ನಾನು ಅವ್ರ ಅವ್ರಿಗೆ ಇಷ್ಟ ಆಗೋ ಥರ ನಾನು ಆ ಪಾತ್ರ ಮಾಡಿದ್ದೀನಿ ಅಂತ ನಾನು ಅಂದ್ಕೊಳ್ತೀನಿ. ಇದು ನನಗಾಗಿದ್ದ ಒಂದು ಅನುಭವ. ಆಮೇಲೆ ನಾವು ನಾವು ಸಿನಿಮಾ ಮಾಡುವಾಗ ಯಾರಿಗಾನ ಬೇರೆಯವ್ರಿಗೆ ನಾವು ಹೇಳಿದಾಗ ಇದು ಸೂಪರ್ ಸ್ಟಾರ್ ದರ್ಶನ್ ಅವ್ರ ಸಿನಿಮಾ ಅಂದಾಗ ಎಲ್ರಿಗೂ ಶಾಕ್ ಆಗುತ್ತೆ, ಆಶ್ಚರ್ಯ ಆಗುತ್ತೆ. ಬಟ್ ನಾನು ಸಿಂಪಲ್ ಆಗಿ ಚಿಕ್ಕದಾಗಿ ಹೇಳಕ್ ಇಷ್ಟಪಡ್ತೀನಿ. ಅವರು ಸೆಟ್ಟಿಗೆ ಬಂದಾಗ ನಾವೆಲ್ಲ ಸೂಪರ್ ಸ್ಟಾರ್ ಆಗ್ತೀವಿ, ಅವ್ರು ತುಂಬಾನೇ ಸಿಂಪಲ್ ಮ್ಯಾನ್, ಸಿಂಪ್ಲಿಸಿಟಿ ಆಗಿರ್ತಾರೆ. ಅದು ನನಗೆ ಎಷ್ಟು ನನಗೆ ಅದು ಪ್ರೇರಣೆ ಆಗಿದೆ ಅಂದ್ರೆ, ನಾನು ಹೃದಯ ತಟ್ಟಿದ ನೆನಪುಗಳು ತುಂಬಾ ಇದೆ. ಅದು ಈಗ ನಾನು ಈ ವೇದಿಕೆನಲ್ಲಿ ಅದನ್ನ <laughs> ಹೇಳ್ಕೊಳಕ್ಕಾಗಲ್ಲ. ಬಟ್ ಒಂದು ಹೇಳ್ತೀನಿ, ಅವ್ರ ಕೆಲವೊಂದೆಲ್ಲ ಇದೆ, ಅದು ನ್ಯಾಚುರಲ್ ರಿಯಲ್ ಇದೆ. ಅವರು ಬೇಕು ಅಂತ ಮಾಡೋದು ಇನ್ನೊಂದು ಮತ್ತೊಂದು ಅಂತಲ್ಲ.
ಒಂದು ಹತ್ತು ಪರ್ಸೆಂಟ್ ನಾನು ಕಲಿಬೇಕು ಅಂತ ದರ್ಶನ್ ಅವ್ರ ಜೊತೆ ಕೆಲಸ ಮಾಡಿದ್ಮೇಲೆ ನಾನು ಅದನ್ನ ಫಿಕ್ಸ್ ಆಗ್ಬಿಟ್ಟಿದ್ದೀನಿ. ಯಾಕಂದ್ರೆ ಅದು ತುಂಬಾನೇ ಅದು ಅವ್ರಿಗಂತೂ ಅದು ಬಾರ್ನ್, ನಾನಂತೂ ಕಲಿಬೇಕು ಅಂತ ನಾನು ಫಿಕ್ಸ್ ಆಗಿದ್ದೀನಿ. ಆ ಥರ ಹೃದಯ ತಟ್ಟಿದ ನೆನಪುಗಳು ಕಾಟೇರದಲ್ಲಿ ತುಂಬಾ ಸಿಕ್ಕಿದೆ. ಇದು ಮರೆಯಲಾಗದಂತ ಒಂದು ಎಕ್ಸ್ಪೀರಿಯನ್ಸು. ಮತ್ತೆ ಕಾಟೇರ ನನ್ಗನ್ಸುತ್ತೆ ಅದು ಯಾರು ಮಾಡ್ತಾರೋ ಗೊತ್ತಿಲ್ಲ, ಅದಕ್ಕೊಂದು ಇಪ್ಪತ್ತೈದು ವರ್ಷ ತಗೋಬೋದು ಇಂಡಸ್ಟ್ರಿಯಲ್ಲಿ, ಅಷ್ಟು ಮಾತ್ರ ನಾನು ಹೇಳ್ತೀನಿ. ವರ್ಷದ ಕೊನೆಯಲ್ಲಿ ಮ್ಯಾಜಿಕ್ ಆಗುತ್ತೆ. ಯಾವುದೇ ಸಿನಿಮಾ ಬರಲಿ, ಕಾಟೇರ ನಮ್ಮದೇ ಸಪ್ರೇಟ್ ರೋಡ್ ಅಂತ ಹೇಳೋಕ್ಕೂ ನಾನು ಇಷ್ಟಪಡ್ತೀನಿ. ಕಾಟೇರಾಗ ಒಳ್ಳೇದಾಗ್ಲಿ. I love you Kaatera.
Rockline Venkatesh sir ಜೊತೆಯಲ್ಲಿ, ದರ್ಶನ್ ಅವ್ರ ಜೊತೆಯಲ್ಲಿ, ತರುಣ್ ಅವ್ರ ಜೊತೆಯಲ್ಲಿ ಹಲವಾರು ಸಿನಿಮಾಗಳನ್ನು ನಟಿಸಿದ್ದೀನಿ ನಾನು. ಆ, ತರುಣ್ ಅವರ ಮೂರನೇ ಸಿನಿಮಾ, ಮೂರು ಸಿನಿಮಾದಲ್ಲೂ ನಾನು ಇದ್ದೀನಿ. ಆ, ಆದರೆ ಕಾಟೇರ ಸಿನಿಮಾದಲ್ಲಿ ಮಾಡಿದಾಗ ನನಗೆ ಹಲವಾರು ಸಿನಿಮಾಗಳನ್ನು ಮಾಡಿದ್ರು ಇದೊಂದು ಹೊಸ ಅನುಭವ ಅಂತ ಅನ್ನಿಸ್ತು. ಆ ಭಾವನೆ ಬಂದಾಗ ಎಲ್ಲ ಒಂದು ಗಟ್ ಫೀಲಿಂಗ್ ಅಂತ ಹೇಳ್ತಾರೆ ಒಂದು ಸಿನಿಮಾ ಬಗ್ಗೆ. ಆ ಗಟ್ ಫೀಲಿಂಗ್ ಇದೆ ನನಗೆ. ಯಾಕೆಂದ್ರೆ ದರ್ಶನ್ ಅವ್ರ ಸಿನಿಮಾ ಅಂದ ತಕ್ಷಣ ಅಪಾರವಾದ ಎಕ್ಸ್ಪೆಕ್ಟೇಷನ್ಸ್ ಎಲ್ಲ ಇರುತ್ತೆ. ನನ್ನ ಪ್ರಕಾರ ಈ ಸಿನಿಮಾ ಆ ಎಕ್ಸ್ಪೆಕ್ಟೇಷನ್ಗಳನ್ನು ಮೀರಿ ದೊಡ್ಡದಾಗಿ ಗೆಲ್ಲುತ್ತೆ ಅನ್ನೋ ನಂಬಿಕೆ ಇದೆ, ಆಸೆ ಇದೆ. ಆ, ಇಡೀ ತಂಡಕ್ಕೆ ನನ್ನ ನನ್ನ ಪರವಾಗಿ ನಾನು ಸೇರಿ ಯಶಸ್ಸು ಸಿಗ ಯಶಸ್ಸು ಸಿಗಲಿ, ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ಎಲ್ರಿಗೂ ನಮಸ್ಕಾರ. ಡಿ ಬಾಸ್ ಸರ್ ಅವ್ರದ್ದು ಆಡಿಯೋ ಬಿಡ್ಬೇಕಂತಲೇ ಎಲ್ಲರೂ ಜೋಶಲ್ಲಿ ಇರ್ತೀವಿ ಆಫೀಸಲ್ಲಿ. ಯಾಕಂದರೆ ಕೌಂಟ್ ಡೌನ್ ಪೋಸ್ಟು ಎಲ್ಲ ಅದೆಲ್ಲ ಮಾಡಿಕೊಂಡು ಸೋಷಿಯಲ್ ಮೀಡಿಯಾ ಪ್ರಮೋಷನ್ ಅಂತ ಒಂದಿರುತ್ತೆ. ಆದರೆ ಈ ಪಿಕ್ಚರ್ ಒಂದು ಎಕ್ಸ್ಟ್ರಾ ಸ್ಪೆಷಲ್ ಇದು ಅಂತ ಹೇಳಿದ್ರೆ, ಯಾಕಂದರೆ Rockline sir banner, Tarun sir director, D Boss as a hero and V Harikrishna sir music. ಇದಕ್ಕಿಂತ ಇನ್ನೇನು ಬೇಕು? ಇದು ಎಕ್ಸೆಲ್ ಡಬಲ್ ಎಕ್ಸೆಲ್ ಅಲ್ಲ, ಇದು ಅದಕ್ಕಿಂತ ದೊಡ್ಡ ಸಿನಿಮಾ ಇದು. ಹಾಗೆ ಬಾಸ್ ಅವ್ರದ್ದು ಒಂದು ಸಾಂಗು ಕಣ್ಣೋಡಿದಾಗ ಹಂಡ್ರೆಡ್ ಮಿಲಿಯನ್ ಆಗಿತ್ತು. ಅದು ನೋಡಿದಾಗ ನಾವು ತುಂಬ ಚೆನ್ನಾಗಿದೆ ಅಂದ್ಕೊಂಡ್ವಿ. ಆದರೆ ಇದು ಎರಡು ಸಾಂಗ್ ಬಿಟ್ಟಾಗ ಇದು ಹಂಡ್ರೆಡ್ ಮಿಲಿಯನ್ ವ್ಯೂಸ್ ಅಂತೂ ಗ್ಯಾರಂಟಿ ಆಗುತ್ತೆ ಅನ್ನೋ ಒಂದು ಕಾನ್ಫಿಡೆನ್ಸ್ ಬಂದಿದೆ. ಸೊ ಡೆಫಿನೆಟ್ಲಿ ಒಂದು ಒಳ್ಳೇದಾಗುತ್ತೆ ಅಂತ. All the best sir, thank you.
ನಮಸ್ಕಾರ. ಆ, ಕಾಟೇರ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾಯಿದೆ. ಸ್ವಲ್ಪ ಕತೆ ಬಗ್ಗೆ ಹೇಳಬೇಕಂತಂದರೆ, ಟ್ರೆಂಡಿಗೆ ಕತೆಗಳು ಬರ್ತಾ ಇರ್ತವೆ. ಬಟ್ ಈ ಕಾಟೇರ ಒಂದು ಸಾರ್ವಕಾಲಿಕ ಸಲ್ಲುವಂಥ ಕತೆ ಅಂತ ಹೇಳಕ್ಕೆ ಬಯಸ್ತೀನಿ. ಯಾಕಂದರೆ ಇದೊಂದು ಬದುಕಿನ ಕತೆ, ಆ, ಹೋರಾಟದ ಕತೆ, ರೈತರ ಕತೆ ಮತ್ತು ಆ, ಹಕ್ಕುಗಳ ಕತೆ. ಸೊ ಇವು ಎಲ್ಲವರೆಗೂ ಇರುತ್ತೋ ಅಲ್ಲಿವರೆಗೂ ಕಾಟೇರ ಇರುತ್ತೆ ಅಂತ ಹೇಳಕ್ಕೆ ಬಯಸ್ತೀನಿ. Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ತರುಣ್ ಸರ್ಗೆ thanks ಹೇಳಬೇಕು, ಇಂಥ ತಂಡಕ್ಕೆ ಇಲ್ಲ ನೀನು ಬರೀತೀಯ ಬರೀ ಅಂತ ಬರ್ಸಿದ್ದಕ್ಕೆ, ಮತ್ತು ಜಡೇಶ್ ಸರ್ಗೆ ಅವರು ಈ ಥರದ ತಂಡಕ್ಕೆ ನನ್ನನ್ನು ಪರಿಚಯ ಮಾಡಿಕೊಡೋದಕ್ಕೆ.
ನನ್ನ ಮೊ ಇನ್ನೂ ಎರಡು ಗ್ಲಿಮ್ಸ್ ಬಂದಿತ್ತು ಅಷ್ಟೇ. ಎರಡನೇ ಗ್ಲಿಮ್ಸಲ್ಲಿ ಬಂದಿದ್ದ ಡೈಲಾಗು, ಮಚ್ಚು ಎರಡು ದಪ್ಪ ಕೆಂಪಗಾಗುತ್ತೆ, ಒಂದು ರಕ್ತದಲ್ಲಿ ನೆಂದಾಗ ಬೆಂಕಿಲಿ ಬೆಂದಾಗ ಅಂತ. ಸೊ ಅಷ್ಟಕ್ಕೆ ತುಂಬಾ ಅಂದರೆ ತುಂಬ ಡೈಮೆನ್ಷನ್ಸ್ ತಗೋತಾ ಇದೆ ಸಿನಿಮಾ. ಇನ್ನೂ ಮಚ್ಚು ಕುಲುಮೇಲಿದೆ, ಅದು ಇಪ್ಪತ್ತೊಂಬತ್ತನೇ ತಾರೀಕು ನಮ್ಮ ಕಾಟೇರವರು ಕೈಗೆ ಬರೋದು. ಆಗಲೇ ತುಂಬ ಕುಲುಮೇಲಿರುವಂಥ ಬೆಂಕಿ ಹಂಗೆ ಬಿಸಿ ತೋರಿಸ್ತಾ ಇದೆ. ಇದು ನಮ್ಮ ನೆಲದ ಸಿನಿಮಾ, ತುಂಬ ಒಳ್ಳೆಯ ಕತೆ. ನಾವು ಒಂದಷ್ಟು ಕೆಲಸ ಮಾಡಿದ್ದೀವಿ. ಸೊ ನಿಮ್ಮಗಳ ಸಪೋರ್ಟಿಂದ ಇದು ಖಂಡಿತವಾಗ್ಲೂ ತುಂಬ ದೊಡ್ಡ ಮಟ್ಟದ ಯಶಸ್ಸಾಗುತ್ತೆ. ಇದು ನಮ್ಮ ಕನ್ನಡದ ಹೆಮ್ಮೆಯ ಸಿನಿಮಾ ಅಂತೂ ಖಂಡಿತ ಆಗುತ್ತೆ ಅಂತ ಭರವಸೆ ಕೊಡ್ತಾ ಇದ್ದೀನಿ. ಮತ್ತು ಎಲ್ಲ ಇದೆ ಈ ಸಿನಿಮಾದಲ್ಲಿ, ಪ್ರತಿಯೊಬ್ಬರ ಶ್ರಮ ಇದೆ. ಮತ್ತು ಒಂದು ಆಲೋಚನೆಗಂತೂ ಈಡು ಮಾಡುತ್ತೆ ಈ ಸಿನಿಮಾ. ಈಚೆ ನೋಡಿ ಆಚೆಗೆ ಹೋದವ್ರಿಗೆ ಹೊರಗಡೆ ಸಮಾಜದಲ್ಲಿ ಕೂಡ ಒಂದು ಚರ್ಚೆಗಳು ಒಳಪಡುವಂಥ ಸಿನಿಮಾ ಆಗುತ್ತೆ. ಸೊ ಇಂಥ ಕಥೆನ ತಮ್ಮ ಕೆರಿಯರಲ್ಲಿ ದರ್ಶನ್ ಸರ್ ಒಪ್ಪಿರೋದು, ಮತ್ತು ಆ ಕಾಟೇರ್ನ ಪಾತ್ರ ಮಾಡೋಕೆ ಅವರು ನಿಂತಿದ್ದು, ಅವರು ತಂಡಕ್ಕೆ ಕೈ ಜೋಡಿಸಿದ್ದು, ಮತ್ತು ತರುಣ್ ಸರ್. ಮತ್ತು ಈ ಕತೆ ಸ್ಪೆಷಾಲಿಟಿ ಏನು ಅಂದರೆ, ಇದು ಯಾವ ಟೇಬಲ್ಗೆ ಹೋದರೂ ಸಿಂಗಲ್ ಟೇಕಲ್ಲಿ ಓಕೆ ಮಾಡಿದ್ರು. ಯಾಕಂದರೆ ಯಾವುದೇ ಕತೆ ಒಬ್ಬ ನಿರ್ಮಾಪಕರಿಗೋ ನಾಯ ನಾಯಕರಿಗೋ ಹೇಳಿದಾಗ ಒಂದೆರಡು ದಿನ ನನ್ನ ತಲೆಯಲ್ಲಿ ಓಡ್ಲಮ್ಮ ಆಮೇಲೆ ಹೇಳ್ತೀವಿ ಅಂತಾರೆ. ಬಟ್ ಈ ಕತೆ ನಾವು ತರುಣ್ ಸರ್ ಜೊತೆ ಜರ್ನಿ ಮಾಡಿರೋದು ಎಲ್ಲೋದ್ರೂ ರೈಟ್ ಮಾರ್ಕ್ಸ್ ಹಾಕ್ಕೊಂಡೇ ಬಂದಿದೆ. ಮತ್ತು ಅದಕ್ಕೆ ಚಿತ್ರಕಥೆ ಎಷ್ಟು ಚೆನ್ನಾಗಿ ತರುಣ್ ಸರ್ ಮತ್ತು ಜಡೇಶ್ ಸರ್ ಮಾಡಿದ್ರು ಅಂದರೆ, ಒಬ್ಬ ಬರಹಗಾರನಾಗಿ ನನಗೆ ತುಂಬ ಖುಷಿ ಕೊಟ್ಟಂಥ ಸಿನಿಮಾ ಮತ್ತು ಸವಾಲೊಡ್ಡಂಥ ಸಿನಿಮಾ. ಸೊ ಇವು ಈ ಸಿನಿಮಾಗೆ ಇಷ್ಟು ದೊಡ್ಡ ತಾರಾಗಣ ಮತ್ತು ತುಂಬ ರಂಗ ಪ್ರತಿಭೆಗಳನ್ನ ಇದರಲ್ಲಿ ಬಳಸ್ಕೊಂಡಿರೋದು, ನಮ್ಮ ಸ್ವಚ್ಛ ಕನ್ನಡದ ಸಿನಿಮಾ, ನಮ್ಮ ಮಣ್ಣಿನ ಸಿನಿಮಾ. ನಿಮ್ಮೆಲ್ಲರ ಪ್ರೀತಿ ಈ ಸಿನಿಮಾಗಿರಲಿ. ಖಂಡಿತವಾಗ್ಲೂ ಇದು ಮುಂದಿನ ವರ್ಷಕ್ಕೆ ಗೆಲುವಿನ ದಿಕ್ಸೂಚಿ ಅಂತೂ ಖಂಡಿತ ಆಗುತ್ತೆ. Thank you so much.
ನಮಸ್ಕಾರ. ಮೊದಲಿಗೆ ನನ್ನ ಜೀವನದಲ್ಲಿ ಭಾಳ ಇಷ್ಟವಾದ ವ್ಯಕ್ತಿಗಳು, ಆ ಹೃದಯಕ್ಕೆ ಭಾಳ ಹತ್ತಿರವಾದ ವ್ಯಕ್ತಿಗಳು ಮೂರು ಜನ ಹೆಸರು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ರಾಕ್ಲೈನ್ ಸರ್, ದರ್ಶನ್ ಸರ್ ಮತ್ತು ತರುಣ್ ಸರ್. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನನಗೆ ರೆಕಗ್ನಿಷನ್ ಸಿಕ್ಕಿದೆ ಸಿರಿವಂತ ಅಲ್ಲಿ ಡಾಕ್ಟರ್ ವಿಶ್ವನಾಥ್ ಸರ್ ಅವ್ರ ಜೊತೆ ಪಾತ್ರ ಮಾಡ್ತಾ ಕೊನೆ ಸಿನಿಮಾ. ಅದಾದ ನಂತರ ದರ್ಶನ್ ಸರ್ ಜೊತೆ ಒಂದು ಹದಿನೈದು ಪಿಕ್ಚರ್ ಮಾಡಿದ್ದೀನಿ. ಭಾಳ ಖುಷಿ ಆಯ್ತು ಅವ್ರ ಜೊತೆ ವರ್ಕ್ ಮಾಡೋಕ್ಕೆ, ಭಾಳ ಕಲ್ತಿದ್ದೀನಿ ಅವರಿಂದ. Is also my well wisher. Thank you Darshan sir, Rockline sir, thank you sir ನನಗೆ ಪಾತ್ರ ಕೊಟ್ಟಿದ್ದಕ್ಕೆ. And one and only my well wisher again as a friend, as a director, Tarun Sudhir sir. So ನನ್ನ ಮೇಲೆ ನಂಬಿಕೆ ಇಟ್ಟು ಈ ಒಂದು ಪಾತ್ರ ಕೊಟ್ಟರು. ನನ್ನ ಈ ಒಂದು ಇಪ್ಪತ್ತೈದು ವರ್ಷ ಈ ನನ್ನ ಸಿನಿಮಾ ಜರ್ನಿಯಲ್ಲಿ ಇಂಥ ಪಾತ್ರ ನಾನು ಮಾಡಿರಲಿಲ್ಲ, ಇಂಥ ಗೆಟಪ್ಪಲ್ಲಿ ನಾನು ಮಾಡಿರಲಿಲ್ಲ. ಅದು ನನ್ನ ಪಾತ್ರ ನಿಮಗೆ ಆಮೇಲೆ ರಿವೀಲ್ ಆಗುತ್ತೆ. ಸೊ ಕತೆ ಬಗ್ಗೆ ಏನು ಎಲ್ಲರೂ ಹೇಳಿದ ಡೈರೆಕ್ಟರ್ ಹೇಳ್ತಾರೆ, ನಾನು ಜಾಸ್ತಿ ಅದ್ರ ಬಗ್ಗೆ ಮಾತಾಡಲ್ಲ. ಬಟ್ ಈ ಸಿನಿಮಾ ಒಂದು ಒಂದು ಸೂಪರ್ ಡೂಪರ್ ಹಿಟ್ ಆಗುತ್ತೆ. ಯಾಕಂದ್ರೆ ಎಲ್ಲ ಕಲಾವಿದರು, ಟೆಕ್ನಿಷಿಯನ್ಸು, ಕ್ಯಾಮ್ರಾ ವರ್ಕು ತುಂಬ ಚೆನ್ನಾಗಿದೆ. ನಾನು ಮಾಡಿದೆ ಅಂತ ಹೇಳ್ತಾ ಇಲ್ಲ, ಒಬ್ಬ ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಈ ಈ ವರ್ಷದ ಕೊನೆಯ ಸಿನಿಮಾ ಅಂದರೆ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. ಕೊನೆಯ ವಾರ, ಕೊನೆಯ ತಿಂಗಳು ಮತ್ತು ಕೊನೆಯ ವರ್ಷದ ಟ್ವೆಂಟಿ ನೈನ್ತ್ ರಿಲೀಸ್ ಆಗ್ತಾ ಇದೆ. It will be a super duper hit and ಒಂದು ಕಾಟೇರ ಉತ್ಸವ ಶುರು ಆಗುತ್ತೆ. Thank you.
ಎಲ್ಲರಿಗೂ ನಮಸ್ಕಾರಗಳು ಹಾಗೂ ಮಾಧ್ಯಮ ಮಿತ್ರರಿಗೆ, ಪತ್ರಿಕಾ ಬಳಗೆ ಬಳಗಕ್ಕೆ ನನ್ನ ಶರಣು ಶರಣಾರ್ಥಿಗಳು. ಏನಂದ್ರೆ ನಂದು ಇದರಲ್ಲಿ ವಿಶೇಷವಾದ ಪಾತ್ರ, ಇಲ್ಲಿವರೆಗೂ ನಾನು ಏನು ಪಾತ್ರ ಮಾಡಿದ್ದೀನೋ ಎಲ್ಲಕ್ಕಿಂತ ವಿಶೇಷವಾಗಿದೆ. ಹಾಗೆ ತರುಣ್ ಸರ್ ಅವರು ಬಹಳ ಒಂದು ವಿಶೇಷವಾದ ಪಾತ್ರ ಕೊಟ್ಟಿದ್ದಾರೆ. ಅವರಿಗೆ ನನ್ನ ಅನೇಕ ಅನೇಕ ವಂದನೆಗಳು. ಹಾಗೂ ಒಂದು ಇಲ್ಲಿ ಏನಾಗುತ್ತಂದ್ರೆ, ನಾವು ರಾಕ್ಲೈನ್ ಸರ್ ಜೊತೆ ನಮ್ದು ಅವ್ರದ್ದು ಒಡನಾಟ ಅಂದ್ರೆ ಮೂವತ್ತು ವರ್ಷದ ಹಿಂದೆ ಒಂದು ಸೀರಿಯಲ್ ಮಾಡಿದೆವು ರಾಕ್ಲೈನ್ ಸರ್ ನಾವು. ನಮ್ಮ ಸುಶೀಲ್ ಮುಖಾಶಿ ಅವರು ಡೈರೆಕ್ಟ್ರು. ಅಂದಿಂದ ಇಲ್ಲಿವರೆಗೂ ನಮ್ಮ ಒಂದು ಒಡನಾಟ ಇದೆ. ಹಾಗಾಗಿ ಒಂದು ಏನು ಖುಷಿ ಆಗ್ತಿತ್ತು ಅಂದ್ರೆ, ಪ್ರತಿದಿನ ಒಂದು ಮದುವೆ ಆಗ್ತಾ ಇದೆ ಅನ್ನೋ ಥರ ಜನ ಇರ್ತಿದ್ರು ಅಲ್ಲಿ. ಒಂದು ಜೂನಿಯರ್ ಆರ್ಟಿಸ್ಟ್ ಆಗ್ಬೋದು, ಊಟ ಆಗ್ಬೋದು, ಪ್ರತಿಯೊಂದು ಬಹಳ ಒಂದು ವಿಶೇಷ. ಹಾಗಾಗಿ ಇನ್ನೊಂದು ಏನಿದೆ ಅಂದ್ರೆ, ರಾಕ್ಲೈನ್ ಸರ್ ಅವರು ಇಲ್ಲಿ ದುಡ್ದಿದ್ದನ್ನ ಮತ್ತೆ ಇಲ್ಲೇ ಹಾಕ್ತಾರೆ. ಅವ್ರು ದುಡ್ದಿದ್ದನ್ನ ತಗೊಂಡು ಮನೆ ಕಡೆ ತಗೊಂಡು ಹೋಗಲ್ಲ. ಮತ್ತೆ ಯಾವುದೋ ವರ್ಷಕ್ಕೆ ಒಂದು ಎರಡು ಪಿಕ್ಚರ್, ಮೂರು ಪಿಕ್ಚರ್ ಹಾಕಿ ನಮ್ಮ ಚಿತ್ರರಂಗಕ್ಕೆ ಎಲ್ಲರಿಗೂ ಒಂದು ಬದುಕು ಕೊಟ್ಟಿದ್ದಾರೆ. ಹಾಗಾಗಿ ಈ ಚಿತ್ರ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಎಲ್ಲರಿಗೂ ಒಳ್ಳೇದಾಗ್ಲಿ, ಇದು ಚಿತ್ರ ಯಶಸ್ವಿ ಆಗಲಿ ಅಂತ ಹೇಳಿ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.